ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to V studio. S, ನಿನ್ನೆ ಅಶ್ವಿನಿ ಅವ್ರಿಗೆ ಕಳಪೆ ಸಿಕ್ಕಿದ್ದು ಯಾರಿಗೆಲ್ಲ ಖುಷಿ ಆಯಿತು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಆಯಿತಾ. ಆ್ಯಂಡ್ ರಕ್ಷಿತಾ ಅವರ ಮಾಸ್ಟರ್ ಪ್ಲ್ಯಾನ್ ಹೇಗಿತ್ತು ಅನ್ನೋದನ್ನು ಸಹ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಮನೆಯಲ್ಲಿದ್ದಂತಹ ಅಷ್ಟೂ ಜನ ಕಂಟೆಸ್ಟೆಂಟು ಆ ರೀತಿ ಖಂಡಿತವಾಗ್ಲೂ ಥಿಂಕ್ ಮಾಡಿರಲಿಲ್ಲ, ಅಷ್ಟೆಲ್ಲ ತಲೆ ಕೆಡಿಸ್ಕೊಂಡು ಥಿಂಕ್ ಮಾಡಿರಲಿಲ್ಲ. ರಘು ಅವರು ಕ್ಯಾಪ್ಟನ್ ಆಗ್ತಾರೆ, ಕ್ಯಾಪ್ಟನ್ ಆದಾಗ ಒಂದಷ್ಟು ಕೆಲಸಗಳನ್ನ ಒಂದೊಂದಷ್ಟು ಕಂಟೆಸ್ಟೆಂಟ್ಗಳಿಗೆ ಒಪ್ಪಿಸ್ತಾರೆ. ಈ ಕಡೆ ವಾಶ್ರೂಮ್ ಕ್ಲೀನ್ ಮಾಡುವಂತಹ ವಾಶ್ರೂಮ್ ಏರಿಯಾನ ಇನ್ಚಾರ್ಜ್ ಆಗಿ ಅಶ್ವಿನಿ ಅವ್ರಿಗೆ ಮತ್ತು ಸೂರಜ್ ಅವ್ರಿಗೆ ಕೊಟ್ಟಿರ್ತಾರೆ. ಬಟ್ ಇಲ್ಲಿ ರಕ್ಷಿತಾ ಅವ್ರು ಏನು ಮಾಡ್ತಾರೆ ಅಂತಂದರೆ ಸೈಲೆಂಟಾಗಿ ಕ್ಯಾಪ್ಟನ್ ರೂಮ್ ಒಳಗಡೆ ಹೋಗ್ಬಿಟ್ಟು ರಘು ಅವ್ರ ಹತ್ರ ಹೇಳ್ತಾರೆ, ಲೈಕ್ ರಕ್ಷ ಅಶ್ವಿನಿ ಅವರು ಸೂರಜ್ ಅವ್ರನ್ನ ತುಂಬ ಚೆನ್ನಾಗಿ ಮ್ಯಾನಿಪುಲೇಟ್ ಮಾಡ್ತಾರೆ. ಮ್ಯಾನಿಪುಲೇಟ್ ಮಾಡಿದ್ರು ಅಂತಂದರೆ ಅವರು ಕೂಡ ಅವ್ರ ಕಡೆ ಹೋಗುವಂತಹ ಚಾನ್ಸಸ್ ಜಾಸ್ತಿ ಇರುತ್ತೆ. ತುಂಬ ಮ್ಯಾನಿಪುಲೇಟ್ ಆಗ್ತಿದ್ದಾರೆ ಅವರು ಕೂಡ. ಸೊ ಅವ್ರನ್ನ ಇಬ್ಬರನ್ನೂ ಒಟ್ಟಿಗೆ ಇರೋದಕ್ಕೆ ಬಿಡಬೇಡಿ, ಅದಕ್ಕೋಸ್ಕರ ಅವರಿಬ್ಬರನ್ನ ದೂರ ಮಾಡಿ ಬೇಕಾದರೆ ರಾಶಿಕನ ಅಶ್ವಿನಿ ಮ್ಯಾಮ್ ಜೊತೆ ಹಾಕಿ. ಆ್ಯಂಡ್ ಸೂರಜ್ ಅವರು ಕಟಿಂಗಲ್ಲೆಲ್ಲ ತುಂಬಾ ಫಾಸ್ಟ್ ಇದ್ದಾರೆ, ನಾನು ಅದನ್ನು ನೋಡಿದ್ದೀನಿ. ಅವ್ರನ್ನ ಕಿಚನ್ ಡಿಪಾರ್ಟ್ಮೆಂಟ್ಗೆ ಕೊಡಿ, ಸೊ ನಮ್ಮ ಕಣ್ಮುಂದೆನೇ ಇರಲಿ ಅವರು, ಸೊ ಅವ್ರಿಗೆ ಒಟ್ಟಿಗೆ ಇರೋದಕ್ಕೆ ನಾವು ಬಿಡಬಾರ್ದು ಅಂತ ಹೇಳಿ ಇಷ್ಟೆಲ್ಲ ಕ್ಯಾಲ್ಕುಲೇಟಿವ್ ಆಗಿ ಥಿಂಕ್ ಮಾಡಿ ರಕ್ಷಿತಾ ಅವರು ಇಲ್ಲಿ ರಘು ಅವ್ರಿಗೆ ಪ್ಲ್ಯಾನನ್ನು ಕೊಡ್ತಾರೆ. ಆ್ಯಂಡ್ ರಘು ಅವ್ರು ಕೂಡ ಅವಾಗ ಹೇಳ್ತಾರೆ, ಯಾರು ಕೂಡ ಇಷ್ಟೊಂದು ತಲೆ ಕೆಡ್ಸ್ಕೊಂಡಿಲ್ಲ ಅಂತ ಅನಿಸುತ್ತೆ, ಅಷ್ಟು ತಲೆ ಕೆಡ್ಸ್ಕೊಂಡಿದ್ಯಾ ನೀನು ಅಂತ ಹೇಳ್ತಾರೆ. ಆ್ಯಂಡ್ ಈ ಒಂದು ಕಾರಣದಿಂದಾಗಿಯೇ ರಘು ಅವರು ಅಶ್ವಿನಿ ಅವ್ರಿಗೆ ಕಳಪೆ ಕೊಟ್ಟಿದ್ದಾರೆ ಅಂತ ಅನಿಸ್ತಿದ್ಯಾ? ಲೈಕ್ ಸೂರಜ್ ಅವ್ರನ್ನಾಗಿರ್ಬೋದು ಅಥವಾ ಅಶ್ವಿನಿ ಅವ್ರನ್ನಾಗಿರ್ಬೋದು ಬೇರೆ ಬೇರೆ ಮಾಡಬೇಕು ಅಂತ ಹೇಳಿನೇ ಈ ಒಂದು ಪ್ಲ್ಯಾನನ್ನು ಅವರು ತಲೆನಲ್ಲಿ ಇಟ್ಕೊಂಡೇನೆ ಅಶ್ವಿನಿ ಅವ್ರಿಗೆ ಕಳಪೆ ಕೊಟ್ಟರು ಅಂತ ಅನ್ಸುತ್ತೆ. ಅಥವಾ ವಾರದಲ್ಲಿ ಆಗಿರುವಂತಹ ಎಲ್ಲ ಇನ್ಸಿಡೆಂಟ್ನೂ ಸಹ ತಲೆಯಲ್ಲಿ ಇಟ್ಕೊಂಡು ಅವರು ಕಳಪೆ ಕೊಟ್ಟಿದ್ದಾರೆ ಅಂತ ಅನ್ಸುತ್ತೆ. ಅದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ಅಶ್ವಿನಿ ಅವರು ನಡ್ಕೊಂಡಂತಹ ವರ್ತನೆ ಹೇಗಿತ್ತು? ಕಳಪೆ ಅಂತ ಕೊಟ್ಟ ಮೇಲೆ ಅದನ್ನು ಪಾಸಿಟಿವ್ ಆಗಿ ಅಕ್ಸೆಪ್ಟ್ ಮಾಡ್ಕೋಬೇಕಾಗಿತ್ತು. ವಾರದಲ್ಲಿ ಒಬ್ಬರಿಗೆ ಕಳಪೆ ಅನ್ನೋದು ಸಿಕ್ಕೇ ಸಿಗುತ್ತೆ, ಹಾಗೆ ಯಾರೋ ಒಬ್ಬರಿಗೆ ಉತ್ತಮ ಅನ್ನೋದು ಖಂಡಿತವಾಗ್ಲೂ ಸಿಕ್ಕೇ ಸಿಗುತ್ತೆ. ಉತ್ತಮ ಅಂತ ಅಂದರೆ ನೀವು ಎಲ್ಲ ಫೀಲ್ಡಲ್ಲೂ ಸಹ ಲೈಕ್ ಒಂದು ಎಂಟರ್ಟೈನ್ಮೆಂಟ್ ಮಾಡೋದ್ರಲ್ಲಾಗಿರ್ಬೋದು, ಮನೆ ಕೆಲಸ ಮಾಡೋದ್ರಲ್ಲಾಗಿರ್ಬೋದು, ಅಥವಾ ಟಾಸ್ಕಲ್ಲಾಗಿರ್ಬೋದು, ಎಲ್ಲ ಕಡೆ ನಿಮ್ಮ ಒಂದು ಪ್ರೆಸೆನ್ಸ್ ಅನ್ನೋದು ತುಂಬ ಹೆಚ್ಚಾಗಿ ಕಾಣಿಸ್ಬೇಕಾಗತ್ತೆ. ಸೊ ಅಂಥ ಟೈಮಲ್ಲಿ ಮಾತ್ರ ನಿಮಗೆ ಉತ್ತಮ ಅನ್ನೋದು ಸಿಗೋದು. ಆ್ಯಂಡ್ ಕಳಪೆ ಅನ್ನೋದು ಕೂಡ ಎಲ್ಲ ಒಂದು ಸ್ಟ್ರೀಮಲ್ಲೂ ಸಹ ನೀವು ಎಲ್ಲೂ ಕಾಣಿಸ್ತಿಲ್ಲ ಅಂತ ಅಂದಾಗ ಮಾತ್ರ ಕಳಪೆ ಕೊಡೋದು. ಸೊ ಜಸ್ಟ್ ಕಿತ್ ಕಿರ್ಚಾಡ್ಕೊಂಡಿರ್ತೀನಿ, ಕಿರ್ಚಾಡ್ಕೊಂಡೆ ನಾನು ಫುಟೇಜ್ ತೊಗೋತೀನಿ ಅಂತಂದರೆ ಅದಕ್ಕೆ ಉತ್ತಮ ಕೊಡೋದು ತುಂಬಾ ಕಷ್ಟ ಆಗುತ್ತೆ. ಆ್ಯಂಡ್ ಅಶ್ವಿನಿ ಅವ್ರು ತುಂಬಾ ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ, ಲೈಕ್ ನಂಗೆ ಉತ್ತಮ ಸಿಗಬೇಕು ಅಂತ ಆಗಿರ್ಬೋದು, ಕಿಚ್ಚನ ಚಪ್ಪಾಳೆ ಸಿಗಬೇಕು ಅಂತ ಆಗಿರ್ಬೋದು, ತುಂಬಾ ಎಕ್ಸ್ಪೆಕ್ಟೇಷನ್ಸ್ನ ಇಟ್ಕೊತಿದ್ದಾರೆ. ಬಟ್ ಆ ಎಕ್ಸ್ಪೆಕ್ಟೇಷನ್ಸ್ಗೆ ತಕ್ಕಂಗೆ ಇವರು ಪರ್ಫಾರ್ಮ್ ಅಂತೂ ಖಂಡಿತವಾಗ್ಲೂ ಮಾಡ್ತಿಲ್ಲ. ಪದೇ ಪದೇ ವಾರದಲ್ಲಿ ಒಂದು ಏನಾದರೂ ಒಂದು ಕೆಟ್ಟದಾಗಿ ಸ್ಟೇಟ್ಮೆಂಟ್ಗಳನ್ನ ಒಬ್ಬ ಕಂಟೆಸ್ಟೆಂಟ್ಗಳ ಬಗ್ಗೆ ಮಾಡಿಲ್ಲ ಅಂದರೆ ಅವ್ರಿಗೆ ತಿಂದಿದ್ದನ್ನು ಜೀರ್ಣನೂ ಆಗಲ್ಲ ಅಂತ ಅನಿಸುತ್ತೆ. ಈ ರೀತಿ ಸ್ಟೇಟ್ಮೆಂಟ್ಗಳನ್ನ ಮಾಡಿಕೊಂಡು ಈ ರೀತಿ ಆಟನ ಆಡಿಕೊಂಡು ಅವರು ಏನನ್ನು ಸಾಧಿಸೋಕೆ ಹೊರಟಿದ್ದಾರೆ? ಕಿಚ್ಚನ್ ಚಪ್ಪಾಳೆ ಸಿಗಬೇಕು ಅಂತ ಆಸೆ ಆದರೂ ಅವ್ರ ಕನಸಾದರೂ ಹೇಗೆ ಕಾಣೋಕ್ಕೆ ಸಾಧ್ಯ ಹೇಳಿ? ಆ್ಯಂಡ್ ಇನ್ನು ತುಂಬಾ ಇರಿಟೇಟ್ ಆಗ್ತಿದ್ದಾರೆ, ಕನ್ನಡದ ಜನತೆ ಕೂಡ ತುಂಬಾ ಇರಿಟೇಟ್ ಆಗ್ತಿದ್ದಾರೆ ಇವರ ಒಂದು ಈ ವರ್ತನೆಗಳಿಂದ. ಆ್ಯಂಡ್ ಇನ್ನು ಅಶ್ವಿನಿ ಅವ್ರು ನಿನ್ನೆ ಕಳಪೆ ಕೊಟ್ಟ ಮೇಲೆ ತುಂಬ ರೂಡಾಗಿ ಬಿಹೇವ್ ಮಾಡಿದ್ರು. ಒಂದು ಪಾಸಿಟಿವ್ ಆಗಿ ತಗೊಳ್ಳುವಂತಹ ಮೈಂಡ್ಸೆಟ್ಟೇ ಅವ್ರಿಗಿರಲಿಲ್ಲ ಅಂತ ಹೇಳ್ಬೋದು. ಕಳಪೆ ಡ್ರೆಸ್ ಹಾಕೊಂಬಂದ್ಮೇಲೆ ಆ್ಯಪಲ್ ತಿಂದಿರೋದಾಗಿರ್ಬೋದು, ಆ್ಯಪಲ್ ತಿಂದ್ಬಿಟ್ಟು ರಘು ಅವರು ಅಂದರೆ ಕ್ಯಾಪ್ಟನ್ ಅವರು ನನ್ನ ಮೇಲೆ ಗಮನ ಕೊಡ್ತಿಲ್ಲ, ಸೊ ನನ್ನ ಇಷ್ಟ, ನಾನು ಏನು ಬೇಕಾದ್ರೂ ಮಾಡ್ತೀನಿ ಅಂತ ಹೇಳಿ ಒಂದು ಆ್ಯಪಲ್ ತಿಂತಾ ಇದ್ದಿದ್ದಿರ್ಬೋದು. ಅದೇ ಟೈಮ್ಗೆ ಬಂದು ಗಿಲ್ಲಿ ಅವರು ಆ್ಯಪಲ್ನ ಕಿತ್ಕೊಂಡು ಹೋದರು. ಆ್ಯಂಡ್ ರಘು ಅವರು ತುಂಬಾ ಕಾಮಾಗಿ ಒಳ್ಳೆ ರೀತಿಯಲ್ಲೇ ಹೇಳ್ತಿದ್ರು, ಇದೆಲ್ಲ ಮಾಡಬೇಡಿ ಮೇಡಮ್, ನಮ್ಗೆ ಎಫೆಕ್ಟ್ ಆಗುತ್ತೆ, ಇಡೀ ಮನೆಗೆ ಎಫೆಕ್ಟ್ ಆಗುತ್ತೆ ಅಂತ ಹೇಳಿ ಹೇಳ್ತಿದ್ರು. ಬಟ್ ಅಶ್ವಿನಿ ಅವರು ಅದನ್ನು ತುಂಬ ರೂಡಾಗಿ ಬಿಹೇವ್ ಮಾಡ್ತಿದ್ರು. ತುಂಬ ರೂಡಾಗಿ ಅಂದರೆ ಕಿರ್ಚೋದು ಇನ್ the sense ಆ ರೀತಿ ಎಲ್ಲ ರೂಡಾಗಿ ಬಿಹೇವ್ ಮಾಡಿಲ್ಲ, ಒಂಥರ ಬೇರೆನೇ ಬೇರೆ ರೀತಿಯಾದಂತಹ ಆ್ಯಟಿಟ್ಯೂಡ್ನೇ ತೋರಿಸ್ಕೊಂಡು ನಿಮ್ಮ ಮಾತಿಗೆಲ್ಲ ನಾನು ತಲೆನೇ ಕೆಡ್ಸ್ಕೊಳೋದಿಲ್ಲ, ನನಗೆ ಏನು ಬೇಕೋ ನಾನು ಅದನ್ನೇ ಮಾಡೋದು, ಬೇರೆ ಕಂಟೆಸ್ಟೆಂಟ್ಗಳ ಬಗ್ಗೆ ನಾನು ಯೋಚನೆನೇ ಮಾಡಲ್ಲ ಅನ್ನೋ ರೀತಿ ಅಶ್ವಿನಿ ಅವ್ರು ನಡ್ಕೋತಿದ್ರು. ಆ್ಯಂಡ್ ಇನ್ನು ವಾಶ್ರೂಮ್ಗೆ ಹೋಗೋ ವಿಚಾರ ಆಗಿರ್ಬೋದು, ಹೋಗಿ ಹೋಗಿ ವಾಶ್ರೂಮಲ್ಲಿ ಹದಿನೈದು ಹದಿನೈದು ನಿಮಿಷ ಕೂತ್ಕೊಳ್ಳೋದು ಯಾರು ತಾನೇ ಸಹಿಸ್ಕೊಳ್ತಾರೆ. ಅದಕ್ಕೋಸ್ಕರನೇ ರಘು ಅವರು ನೆಕ್ಸ್ಟ್ ಟೈಮ್ ವಾಶ್ರೂಮ್ಗೆ ಹೋಗಬೇಕು ಅಂತ ಅಂದಾಗ ಅವರು ಲೈಕ್ ಜೈಲನ್ನ ಬೀಗ ತೆಗ್ದಿಲ್ಲ, ಬಟ್ ಇವರು ಆ ಜೈಲ್ ಕಂಬಿಗಳ ಒಳಗಡೆನೆ ತೂರ್ಕೊಂಡು ಬರ್ತೀನಿ ನಾನು ಅಂತ ಹೇಳಿ ಆ ರೀತಿ ಎಲ್ಲ ನಡ್ಕೊಂಡ್ಬಿಟ್ರು. ಸೊ ಅಷ್ಟೆಲ್ಲ ಮಾಡುವಂಥ ಅವಶ್ಯಕತೆ ಇರಲಿಲ್ಲ. ಆ್ಯಂಡ್ ಅವ್ರು ಆ ರೀತಿ ಮಾಡ್ತಿದ್ದಾಗ ರಘು ಅವ್ರಿಗೆ ಬೇರೆ ಇನ್ನೇನು ದಾರಿ ಇಲ್ಲ ನನಗೆ, ನಾನು ತೆಗಿಲೇಬೇಕು ಅಂತ ಹೇಳಿ ಸೊ ಓಕೆ ಅಂತ ಹೇಳಿ ಜೈಲ್ಗಿನ ಓಪನ್ ಮಾಡಿದ್ರು. ಬಟ್ ಅಶ್ವಿನಿ ಅವ್ರು ಏನು ಮಾಡಿದ್ರು, ವಾಶ್ರೂಮ್ ಒಳಗಡೆ ಹೋದರು. ವಾಶ್ರೂಮ್ ಒಳಗಡೆ ಹೋಗ್ಬಿಟ್ಟು ಇರುವ ಕಂಟೆಸ್ಟೆಂಟ್ಗಳ ಬ್ರಷ್ಗಳನ್ನೆಲ್ಲ ಎತ್ಕೊಂಡು ವಾಶ್ರೂಮ್ ಒಳಗಡೆ ಹೋದರು. ಸೊ ಇದು ತುಂಬಾ ತುಂಬಾ ಸ್ಯಾಡೆಸ್ಟ್ ಬಿಹೇವಿಯರ್ ಅಂತ ಹೇಳ್ಬೋದು. ಆ್ಯಕ್ಚುಲಾಗಿ ಬೇರೆ ಕಂಟೆಸ್ಟೆಂಟ್ಗಳಿಗೆ ಈ ವಿಚಾರ ಗೊತ್ತಾಯಿತು ಅಂತಂದರೆ ಅವ್ರು ಯಾವ ರೀತಿ ತಗೊಳ್ತಾರೆ ಇದನ್ನೆಲ್ಲ. ಆ್ಯಂಡ್ ಇನ್ನು ಕಿಚ್ಚ ಸುದೀಪ್ ಅವರು ಇವತ್ತು ಸ್ಯಾಟರ್ಡೇ ಎಪಿಸೋಡಲ್ಲಿ ಇದ್ರ ಬಗ್ಗೆ ಎಲ್ಲ ಡಿಸ್ಕಸ್ ಮಾಡಲೇಬೇಕು. ಆ್ಯಂಡ್ ಅವ್ರಿಗೆ ಒಂದು ಸ್ಟ್ರಾಂಗಾಗಿ ರಗಡಾಗಿ ಕ್ಲಾಸನ್ನು ತಗೊಳ್ಳೇಬೇಕು, ಇಲ್ಲ ಅಂದರೆ ಅವರ ಒಂದು ಬಿಹೇವಿಯರ್ ಚೇಂಜ್ ಆಗುತ್ತೆ ಅನ್ನೋ ರೀತಿ ಅಂತೂ ಖಂಡಿತವಾಗ್ಲೂ ಕಾಣಿಸ್ತಿಲ್ಲ. ತುಂಬ ಅತಿರೇಕದ ವರ್ತನೆ ಮಾಡ್ತಿದ್ದಾರೆ ಅಂತಲೇ ಅನಿಸುತ್ತೆ. ಲೈಕ್ ಈ ಬ್ರಷಸ್ ಎಲ್ಲ ತೊಗೊಂಡು ವಾಶ್ರೂಮ್ ಒಳಗಡೆ ಹೋಗಿದ್ದಾರೆ ಅಂತಂದರೆ ಲೈಕ್ ಅದು ಯಾವ ರೀತಿ ಕಾಣಿಸ್ತಿದೆ ಅಂತಂದರೆ ಕಂಟೆಸ್ಟೆಂಟ್ಗಳ ಟೂತ್ ಬ್ರಷನ್ನು ತೊಗೊಂಡೋಗಿ ವಾಶ್ರೂಮ್ ಕ್ಲೀನ್ ಮಾಡಿ ಬಂದಿದ್ದಾರೆ ಅಂತ ಅನ್ನಿಸ್ತಿದೆ. ಲೈಕ್ ಅಲ್ಲಿ ಅವ್ರಿಗೆ ಕಳಪೆ ಕೊಟ್ಟಿರೋದು ರಘು ಅವರು, ಬಟ್ ಇವರು ಕಂಟೆಸ್ಟೆಂಟ್ಗಳ ಬ್ರಷ್ಗಳನ್ನೆಲ್ಲ ತೊಗೊಂಡು ಹೋಗಿ ಅಥವಾ ವಾಶ್ರೂಮಲ್ಲಿ ಎಲ್ಲಾದರೂ ಮಚ್ಚಿಟ್ಟಿದ್ದಾರೋ ಅಥವಾ ವಾಶ್ರೂಮ್ ಕ್ಲೀನೇ ಮಾಡಿಬಿಟ್ಟಿದ್ದಾರೋ ಯಾರಿಗೆ ಗೊತ್ತು, ಗೊತ್ತಿಲ್ಲ ಅಲ್ವಾ. ಲೈಕ್ ವಾಶ್ರೂಮಲ್ಲಿ ಯಾರೂ ಕ್ಯಾಮ್ರಾ ಇಕ್ಕಿಲ್ಲ ಅಥವಾ ಚೇಂಜಿಂಗ್ ರೂಮಲ್ಲಿ ಯಾರೂ ಸಹ ಕ್ಯಾಮ್ರಾಸ್ನ ಇಟ್ಟಿಲ್ಲ. ಇವ್ರು ಒಳಗಡೆ ಹೋಗಿ ಏನು ಮಾಡಿದ್ದಾರೆ ಅನ್ನೋದು ಯಾರಿಗೂ ಸಹ ಗೊತ್ತಿಲ್ಲ. ಬಟ್ ಕಂಟೆಸ್ಟೆಂಟ್ಗಳ ಬ್ರಷ್ನ ತೊಗೊಂಡು ಹೋಗಿ ಈ ರೀತಿ ಮಾಡೋದು, ಅವರ ಒಂದು ಪರ್ಸ್ನಲ್ ಥಿಂಗ್ಸ್ನ ತೊಗೊಂಡೋಗಿ ಈ ರೀತಿ ಮಾಡೋದು ತುಂಬಾ ತಪ್ಪು ಅಂತ ನನಗನ್ಸುತ್ತೆ. ನಿಮ್ಗೆ ಏನು ಅನಿಸ್ತು ಅನ್ನೋದನ್ನು ಸಹ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ಇಡೀ ಮನೆ ಪಾಪ ನಿನ್ನೆ ಊಟ ಇಲ್ದಿರ ಎಷ್ಟೊತ್ತು ವೇಟ್ ಮಾಡಿದ್ದಾರೆ, ಲೈಕ್ ಒನ್ ಅವರ್ ಆಟ ಆಡ್ಸೋದು ಸರಿ, ಎರಡು ಅವರ್ ಆಟ ಆಡ್ಸೋದು ಸರಿ, ನಾನು ಕಟ್ ಮಾಡಿದಾಗ ನೀವು ಅಡುಗೆ ಮಾಡ್ಕೊಂಡು ತಿನ್ನಬೇಕಾಗತ್ತೆ, ಹೀರಿ ಎಷ್ಟೊತ್ತಿರ್ತೀರ ನೋಡೋಣ ಅಂತ ಹೇಳಿ.
ಕಡೆಗೂ ಆಯಮ್ಮ ಕಟ್ ಮಾಡೇ ಕೊಟ್ಟಿಲ್ಲ ತರಕಾರಿಗಳನ್ನ. ಅವ್ರು ಅಡುಗೆ ಮಾಡೋದಕ್ಕೆ ತರಕಾರಿಗಳನ್ನ ಕಟ್ಟೇ ಮಾಡಿಕೊಟ್ಟಿಲ್ಲ. ಫೈನಲ್ ಆಗಿ ಅವ್ರು ರಘು ಅವ್ರ ಪಾಪ ಹೋಗಿ ಪುಳಿಯೋಗರೆ ಗೊಜ್ಜು ಎಷ್ಟಿತ್ತು ಆ ಗೊಜ್ಜಿಗೆ ಒಗ್ಗರಣೆ ಹಾಕ್ಸ್ಬಿಟ್ಟು ಅದಕ್ಕೆ ರೈಸ್ ಮಾಡಿಬಿಟ್ಟು ಅದನ್ನೇ ಮಿಕ್ಸ್ ಮಾಡಿ ಕೊಟ್ಟರು. ಸ್ವಲ್ಪನೇ ಊಟ ಇದೆ, ಬಂದು ಎಲ್ಲರೂ ತಿನ್ನಿ ಅಂತ ಹೇಳಿ ಅಷ್ಟೇ ಕೊಟ್ಟರು, ಸ್ವಲ್ಪನೇ ಕೊಟ್ಟರು ಎಲ್ರಿಗೂ. ಒಂದೊಂದು ಸ್ಮಾಲ್ ಸ್ಮಾಲ್ ಪೋರ್ಷನಲ್ಲೇ ಎಲ್ಲ ಕಂಟೆಸ್ಟೆಂಟ್ಗಳು ತಿಂದರು ಅಂತ ಕಾಣಿಸುತ್ತೆ. ಆ್ಯಂಡ್ ಇನ್ನು ಅಶ್ವಿನಿ ಅವ್ರಿಗೆ ಗಂಜಿ ಕಳಿಸಿದ್ರಲ್ಲ, ಆ ಗಂಜಿನೂ ಸಹ ಆಯಮ್ಮ ಅಷ್ಟೆಲ್ಲ ಮಾಡ್ತಿದ್ರು ಸಹ, ಅಷ್ಟೆಲ್ಲ ಇಡೀ ಮನೆಯವ್ರಿಗೆ ಎಫೆಕ್ಟ್ ಆಗೋ ರೀತಿ ಮಾಡ್ತಿದ್ರು ಸಹ ರಘು ಅವ್ರು ಏನು ಮಾಡಿದ್ರು, ಬಂದಿದ್ದಂತಹ ಗಂಜಿ ತಣ್ಣಗಾಗಿರುತ್ತೆ. ಸೊ ಅದನ್ನು ಬಿಸಿ ಮಾಡಿ ಅದರಲ್ಲಿ ಸಾಲ್ಟ್ ಇದೆಯಾ ಇಲ್ವಾ ಅದೆಲ್ಲವನ್ನು ಸಹ ಚೆಕ್ ಮಾಡಿ ಒಂದಷ್ಟು ನೀರು ಹಾಕಿ ಸ್ವಲ್ಪ ಕುದಿಸು ಕುದಿಸಿ ಸಾಲ್ಟ್ ಇದೆಯಾ ಇಲ್ಲ ಚೆಕ್ ಮಾಡಿ ತೊಗೊಂಡೋಗಿ ಕೊಡು ಅಶ್ವಿನಿ ಅವ್ರಿಗೆ ಅಂತ ಹೇಳಿ ರಕ್ಷಿತಾ ಕೈಯಲ್ಲಿ ಕಳಿಸಿದ್ರು. ಆ್ಯಂಡ್ ರಘು ಅವರು ಕೂಡ ಇನಿಷಿಯೇಟಿವ್ ತಗೊಂಡು ಅಲ್ಲಿವರೆಗೂ ಹೋಗಿದ್ರು, ಲೈಕ್ ಜೈಲ್ವರೆಗೂ ಹೋಗಿ ಊಟ ಕೊಡೋದಕ್ಕೆ ಹೋದರು. ಬಟ್ ಅಶ್ವಿನಿ ಅವರು ಇಲ್ಲ ಅಂತ ಹೇಳಿ ಅದನ್ನು ಸಹ ತುಂಬ ಆ್ಯಟಿಟ್ಯೂಡ್ನಲ್ಲೇ ರಿಜೆಕ್ಟ್ ಮಾಡಿದ್ರು. ನಾನು ಏನೋ ಒಂದು ಅಂದ್ಕೊಂಡಿದ್ದೀನಿ, ನನಗೆ ಬೇಡ ಅಂತ ಹೇಳಿ ರಿಜೆಕ್ಟ್ ಮಾಡಿದ್ರು. ಬಟ್ ರಘು ಅವರು ಕನ್ವಿನ್ಸ್ ಮಾಡೋದಕ್ಕೆ ಟ್ರೈ ಮಾಡಿದ್ರು, ನಿಮಗೆ ಎಷ್ಟೇ ಕೋಪ ಇದ್ದರೂ ಸಹ ಅದನ್ನು ಊಟದ ಮೇಲೆ ಏನಕ್ಕೆ ತೋರಿಸ್ತೀರಾ, ತಿನ್ನಿ ಅಂತ ಹೇಳಿ ಕನ್ವಿನ್ಸ್ ಮಾಡೋದಕ್ಕೆ ಟ್ರೈ ಮಾಡಿದ್ರು. ಬಟ್ ಅಶ್ವಿನಿ ಅವರು ಯಾವಾಗ ಸ್ಟ್ರಾಂಗ್ ಆಗಿ ಸ್ವಲ್ಪ ಅದನ್ನು ಸಹ ಆ್ಯಟಿಟ್ಯೂಡಲ್ಲೇ ಹೇಳಿದ್ರು, ನನಗಿಲ್ಲ ಬೇಡ ಅಂತ ಹೇಳಿ ರಘು ಅವ್ರು ಅವ್ರ ಪಾಡ್ಗೆ ಅವ್ರು ಹೋದರು. ಆ್ಯಂಡ್ ರಕ್ಷಿತಾ ಅವರಂತೂ ಒಂಥರ ಬಟ್ಟೆಲಿ ಸುತ್ಕೊಂಡು ಹೊಡಿತಾರೆ ಅಂತ ಅಂತಾರಲ್ಲ, ಸ್ಲಿಪ್ಪರ್ ಶಾಟ್ ಅಂತ ಹೇಳ್ತಾರಲ್ಲ, ಚಿನ್ನದ ಬಟ್ಟೆಲಿ ಸುತ್ಕೊಂಡು ಹೊಡೆದಂಗೆ ಹೇಳಿದ್ರು ಅಶ್ವಿನಿ ಅವ್ರಿಗೆ. ಆ ಹುಡುಗಿ ಚಿಕ್ಕವಳಾಗಿದ್ರು ಸಹ ತುಂಬ ಮೆಚ್ಯೂರ್ಡಾಗಿ ಥಿಂಕ್ ಮಾಡ್ತಾಳೆ ಆ್ಯಂಡ್ ತುಂಬ ಬೇರೆಯವ್ರಿಗಿಂತ ತುಂಬ ಡಿಫ್ರೆಂಟಾಗಿ ಥಿಂಕ್ ಮಾಡ್ತಾಳೆ ಅಂತಲೇ ಅನಿಸುತ್ತೆ. ಏನಂತ ಅಂದ್ಲು ಅಂತಂದರೆ, ತಿನ್ನಿ ಮೇಡಮ್ ಅಂತ ಅಂದ್ಲು. ಅವರು ಬೇಡ ಅಂತಂದರು. ಬೇಡ ಅಂದಿದ ತಕ್ಷಣ ಸರಿ ಆಯಿತು, ಒಂದು ದಿವಸ ಫಾಸ್ಟಿಂಗ್ ಇರಿ ಏನಾಗಲ್ಲ ಅಂತ ಹೇಳಿದ್ಲು. ಸೊ ಒಂದು ದಿವಸ ಫಾಸ್ಟಿಂಗ್ ಇದ್ದರೆ ಖಂಡಿತವಾಗ್ಲೂ ಏನಾಗೋದಿಲ್ಲ. ಬಟ್ ಅಶ್ವಿನಿ ಅವ್ರಿಗೆ ರಾಗಿ ಗಂಜಿ ಕುಡಿಯೋದ್ರಿಂದ ತಮ್ಮನ್ನು ತಾವು ಅವಮಾನಿಸ್ಕೊತಿದ್ದೀನಿ, ತನ್ನನ್ನು ತಾನು ಅಕ್ಸೆಪ್ಟ್ ಮಾಡ್ಕೊಳ್ಲಿಕ್ಕೆ ನಾನು ನನ್ನ ಕಳಪೆ ಅಂತ ಅಂದ್ಕೊಂಡು ರಾಗಿ ಗಂಜಿ ಕುಡಿಬೇಕಾ, ನಾನು ಕಳಪೆ ಅಲ್ಲ ಅನ್ನುವಂತಹ ಒಂದು ಮನೋಭಾವದಿಂದನೇ ಅವ್ರು ಬೇಡ ಅಂತ ಅಂದಿದ್ದಾರೆ ಅಂತ ಅನಿಸ್ತಿತ್ತು. ಸೊ ಇಷ್ಟೆಲ್ಲ ಆ್ಯಟಿಟ್ಯೂಡ್ ತೋರಿಸೋದು ಅವಶ್ಯಕತೆ ಇಲ್ಲ ಅಂತ ಅನಿಸುತ್ತೆ. ಬಿಗ್ ಬಾಸ್ ಮನೆಗೂ ಹೋಗೋಕ್ಕೆ ಮುಂಚೆ ಅವ್ರಿಗೆ ತುಂಬಾ ಒಳ್ಳೆ ಒಳ್ಳೆಯ ಹೆಸರಿತ್ತು ಅವ್ರಿಗೆ. ಬಟ್ ಬಿಗ್ ಬಾಸ್ ಮನೆಗೆ ಹೋಗಿ ಅದನ್ನೆಲ್ಲ ಕಳ್ಕೊತಿದ್ದಾರೆ ಅವರು. ಲೈಕ್ ಅವ್ರು ನೋಡ್ತಿದ್ರೆ ಏನು ಅನಿಸ್ತಿದೆ ಅಂತಂದರೆ, ಒಂದು ಪ್ರೀವಿಯಸ್ ಟೂ ಸೀಸನಿಂದ ತುಂಬಾ ಇನ್ಸ್ಪೈರ್ ಆಗಿ ಬಂದಿದ್ದಾರೆ ಅಂತ ಅನಿಸುತ್ತೆ. ಲೈಕ್ ಸಂಗೀತ ಅವ್ರದ್ದಾಗಿರ್ಬೋದು ಅಥವಾ ಲಾಸ್ಟ್ ಸೀಸನಲ್ಲಿ ರಜತ್ ಅವ್ರದ್ದಾಗಿರ್ಬೋದು, ಇವ್ರದ್ದೆಲ್ಲ ಕ್ಯಾರೆಕ್ಟರ್ಸಿಂದ ತುಂಬಾ ಇನ್ಸ್ಪೈರ್ ಆಗಿ ಬಂದಿದ್ದಾರೆ ಅಂತ ಅನ್ನಿಸ್ತಿದೆ. ಬಟ್ ಅವ್ರದ್ದೆಲ್ಲ ಒಂದು ರೀತಿ ಪಾಸಿಟಿವ್ ವೇನಲ್ಲಿ ಹೋಗ್ತಿತ್ತು, ಇವ್ರದ್ದು ನೆಗೆಟಿವ್ ವೇನಲ್ಲೇ ಹೋಗ್ತಿದೆ. ಸೊ ಇವ್ರು ಮಾಡ್ತಿರೋದು ಅಷ್ಟೇನು ಜನಗಳಿಗೆ ಇಷ್ಟ ಆಗ್ತಿಲ್ಲ. ಸೊ ಯಾವುದೋ ಒಂದು ರೀತಿಯಲ್ಲಿ ಇದನ್ನು ಕಿಚ್ಚ ಸುದೀಪ್ ಅವರು ಇವತ್ತು ಅಶ್ವಿನಿ ಅವ್ರಿಗೆ ಅರ್ಥ ಮಾಡಿಸಿ ಅವ್ರನ್ನ ಅವ್ರನ್ನ ಮತ್ತು ಅವ್ರ ಈ ಬಿಹೇವಿಯರ್ನ ಚೇಂಜ್ ಮಾಡಿಸ್ಬೇಕು. ಇಲ್ಲ ಅಂತಂದರೆ ಅವ್ರು ಖಂಡಿತವಾಗ್ಲೂ ಬಿಗ್ ಬಾಸ್ ಮನೆ ಒಳಗಡೆ ಬಂದು ಒಂದು ನೇಮ್ ಫೇಮ್ ಇಷ್ಟು ದಿವಸ ಏನು ಸಂಪಾದನೆ ಮಾಡಿದ್ನೋ ಎಲ್ಲನೂ ಕಳ್ಕೊಳ್ಳೋ ರೀತಿ ಆಗುತ್ತೆ ಅಶ್ವಿನಿ ಅವ್ರಿಗೆ ಅಂತ ಹೇಳ್ತಾ, ಅವರ ಒಂದು ಈ ಬಿಹೇವಿಯರ್ ಬಗ್ಗೆ ನಿಮ್ಗೆ ಏನು ಅನಿಸುತ್ತೆ ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. Thank you so much. Love you all. Take care. Bye bye.